ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಶಿರಾ ತಾಲೂಕು ಘಟಕಕ್ಕೆ ನೂತನ ಪದಾಧಿಕಾರಿಗಳ ಆಯ್ಕೆ ನಡೆಯಿತು. ಸಂಘದ ನಿಯಮಾವಳಿಯಂತೆ ಚುನಾವಣಾ ಪ್ರಕ್ರಿಯೆ ನಡೆಯಿತು. ಈ ವೇಳೆ ಏಕಮತದಿಂದ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ವಿಜಯ ಸರ್ಕಾರಿ ಕರ್ನಾಟಕ ಪತ್ರಿಕೆಯ ವರದಿಗಾರರಾದ ದೇವರಾಜು ಅವರನ್ನು
ಚುನಾವಣೆ ನಡೆದಿದ್ದು, ಚುನಾವಣೆಯಲ್ಲಿ ನನ್ನನ್ನು ಎಲ್ಲ ನನ್ನ ತಾಲೂಕಿನ ಕಾರ್ಯನಿರತ ಪತ್ರಕರ್ತರು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲ ನನ್ನ ಕಾರ್ಯನಿರತ ಪತ್ರಕರ್ತರ ಸಂಘದ ಸದಸ್ಯರಿಗೆ ತುಂಬ ಹೃದಯದ ಅಭಿನಂದನೆ, ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೂ ಈ ನನ್ನ ಚುನಾವಣೆಯಲ್ಲಿ ಗೆಲುವಿಗೆ ಸಹಕರಿಸಿದಂಥ ನನ್ನ ಶಿರಾ ತಾಲೂಕಿನ ನಿಕಟಪೂರ್ವ ಅಧ್ಯಕ್ಷರಾದಂಥ ಜೈಪಾಲಣ್ಣವರವ್ರಿಗೂ ಹಾಗೂ ನಮ್ಮ ಶಿರಾ ತಾಲೂಕಿನ ನಟರಾಜ್ ಸರ್ ಅವ್ರಿಗೂ ಹಾಗೂ ನನ್ನ ಗೆಲುವಿಗೆ ಸಹಕರಿಸಿದ ನನ್ನ ಗುರುಗಳಾದ ಶಿವಕುಮಾರ್ ಸರ್ ಅವ್ರಿಗೂ ನಾನು ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ. ಈ ಶಿರಾ ತಾಲೂಕಿನ ಎಲ್ಲ ನನ್ನ ಪತ್ರಕರ್ತ ಮಿತ್ರರಿಗೂ, ಸಂಘದ ಸದಸ್ಯರಿಗೂ, ಜಿಲ್ಲಾಧ್ಯಕ್ಷರಿಗೂ ಹಾಗೂ ಜಿಲ್ಲಾ ಪದಾಧಿಕಾರಿಗಳಿಗೂ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮುಂದೆ ನಾನು ತಾಲೂಕಿನ ಚುನಾವಣಾ ತಾಲೂಕಿನ ಶಿರಾ ತಾಲೂಕಿನ ಕಾರ್ಯನಿರತ ಪತ್ರಕರ್ತರ ಸಂಘದ ಅಭಿವೃದ್ಧಿಗೆ ಹಾಗೂ ಪತ್ರಕರ್ತರ ಸಂಘದ ಸದಸ್ಯರಿಗೆ ಬೇಕಾದಂಥ ಅನುಕೂಲಗಳನ್ನು ಸರ್ಕಾರದ ಮೂಲಕ ಕೊಡಿಸಲು ಶಕ್ತಿ ಮೀರಿ ಪ್ರಯತ್ನ ಪಡ್ತೀನಿ ಅಂತ ಈ ಮೂಲಕ ನಾನು ಎಲ್ಲರಿಗೂ.
ಎಲ್ಲರಿಗೂ ನಮಸ್ಕಾರ. ಇವತ್ತೇನು ಶಿರಾ ತಾಲೂಕಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆ ನಡೀತು. ಜಿಲ್ಲಾ ಸಂಘದಿಂದ, ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಬಂದು ಇವತ್ತು ಚುನಾವಣೆ ನಡೆಸ್ಕೊಟ್ರು. ಈ ಒಂದು ಚುನಾವಣೆ ಯಾವುದೇ ಅಹಿತಕರ ಘಟನೆ ನಡೆದಂಗೆ ಶಾಂತಿ ರೀತಿಯಿಂದ ಸೌಹಾರ್ದಯುತವಾಗಿ ಒಂದು ಚುನಾವಣೆ ನಡೀತು. ಇದರಲ್ಲಿ ನಮ್ಮ ಆತ್ಮೀಯ, ನಮ್ಗೆ ತುಂಬ ವಿಶ್ವಾಸ ಇಟ್ಕೊಂಡಿರೋಂಥ ದೇವರಾಜು ಇವತ್ತು ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಗೆದ್ದಿದ್ದಾರೆ. ನಾವು ಅದೇ ನಮ್ಮ ಕುಮಾರ್, ಉದಯವಾಣಿ ಕುಮಾರು, ನಮ್ಮ ತೀರಾ ಒಡನಾಡಿ, ನಮ್ಮ ಜೊತೆ ಪೇಪರ್ ಹಾಕ್ಕೊಂಡು ನಮ್ಮ ಜೊತೆಗೆ ಜೀವನ ಮಾಡಿದ್ದಾರೆ. ಅಂಥ ಕುಮಾರ್ ಇವತ್ತು ಅವಿರೋಧವಾಗಿ ಪ್ರಧಾನ ಕಾರ್ಯದರ್ಶಿ ನಮ್ಮ ಈ ಒಂದು ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಆಯ್ಕೆಯಾಗಿದ್ದಾರೆ. ಬಾಬಣ್ಣವರು ಅವರ ನಿರೀಕ್ಷೆಯಂತೆ ಅವರು ಗೆದ್ದಿದ್ದಾರೆ ಇವತ್ತು ಕಾರ್ಯದರ್ಶಿಯಾಗಿ. ಮತ್ತು ನಮ್ಮ ನಟರಾಜ್ ಇರ್ಬೋದು, ಓಂಕಾರ ಇರ್ಬೋದು, ಸೂಫಿಯಾನ್ ಇರ್ಬೋದು, ನಮ್ಮ ನಟರಾಜ್ ಇರ್ಬೋದು, ಇವರೆಲ್ಲ ನಮ್ಮ ಮಧು, ವಿಶ್ವವಾಣಿ ಮಧುನೂ ಇವತ್ತು ಒಂದು ಅವನೇನು ನಿರ್ದೇಶಕ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಎಲ್ಲರೂ ಒಟ್ಟಾರೆ ಏನು ಒಂದು 30 ಜನ ತಂಡ ಇತ್ತು. ನಾವೆಲ್ಲ ಒಂದೇ, ಯಾವುದು ಮುಂದೆನೂ ಅಷ್ಟೇ, ಇವತ್ತು ಅಷ್ಟೇ ಚುನಾವಣೆ ಆಗಿರ್ಬೋದು. ಚುನಾವಣೆ ಒಂದು ಇದೊಂದಷ್ಟೇ ನಿಮಿತ್ತ ಅಷ್ಟೇ ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ಗೆದ್ದಿರೋರು ಸೋತಿರೋರು ಎಲ್ಲ ಒಂದೇ ಅಂತ ಹೇಳಿ ನಾನು ಇವಾಗ ನಮ್ಮೇನು ನೂತನವಾಗಿ ಅಧ್ಯಕ್ಷ ಆಗಿದ್ದ ದೇವರಾಜು ಒಳ್ಳೆ ಆ್ಯಕ್ಟಿವ್ ಪರ್ಸನ್. ಅವನು ಯಾವುದೇ ಕೆಲಸ ಆಗಲೂ ಕ್ಷಣಾರ್ಧದಲ್ಲೇ ಮಾಡ್ತಾನೆ. ಅದನ್ನು ಅವಾಗ ಮಾಡೋಣ ಇವಾಗ ಮಾಡೋಣ ಅಂತನೇನಿಲ್ಲ. ಎಲ್ಲ ನಮಗೆ ಇವಾಗ ನಾನು ಅಧ್ಯಕ್ಷ ಆದಾಗ ತುಂಬ ಸಹಕಾರ ಮಾಡಿದ್ದಾನೆ ಅವನು. ಕಾರ್ಯದರ್ಶಿಯಾಗಿ ನಮ್ಮ ಪ್ರಧಾನ ಕಾರ್ಯದರ್ಶಿಗೆ ನನ್ನ ಜೊತೆಗೆ ಯಾವುದೇ ಒಂದು ನಾನು ವಾಟ್ಸಪ್ಗೆ ನೀನು ಹಿಂಗೆ ಬಂದಿದ್ದೀನಿ ಹಿಂಗೆ ಹಾಕಪ್ಪ ಅಂದರೆ ಆ ಕ್ಷಣದಲ್ಲೇ ಹಾಕಿ ನನಗೆ ನಂತರ ಅಪ್ಡೇಟ್ ಮಾಡ್ಕೊಂಡು ನಾನು ಓಕೆ ಅಂದಾಗ ಅದನ್ನು ಫಾರ್ವರ್ಡ್ ಮಾಡಿ ಮಾಡ್ತಾಯಿದ್ದ. ನಾವಿವತ್ತು ಏನು ಎಲ್ಲ ನಮ್ಮ ಪತ್ರಕರ್ತರಿಗೆ 30 ಜನ ಪತ್ರಕರ್ತರಿಗೂ ನಿವೇಶನ ಕೊಡಿಸಿದ್ದೀವಿ ನಗರಸಭೆಯಿಂದ. ಈಗ ಇಷ್ಟಲ್ಲೇ ಮುಂದಿನ ತಿಂಗಳು ಫೆಬ್ರವರಿ 6 ಮಾರ್ಚಲ್ಲಿ ಎಲ್ಲ ಪ್ರತಿಯೊಬ್ಬ 30 ಜನಕ್ಕೂ ಕಾರ್ಯನಿರತ ಪತ್ರಕರ್ತರಿಗೆ 30 ಜನಕ್ಕೂ ನಿವೇಶನ ಆಗಿದೆ, ಕೊಡ್ತಾರೆ, ಹಕ್ಕುಪತ್ರ ಕೊಡ್ತಿದ್ದಾರೆ. ಅದೇ ರೀತಿ ನಾವು ಇವಾಗ 4-5 ವರ್ಷದಿಂದ ಇನ್ಸೂರೆನ್ಸ್ ಕೊಡಿಸ್ತಾ ಇದ್ದೀವಿ. ಮೊನ್ನೆನೂ ರಿನ್ಯೂವಲ್ ಆಗಿದೆ, ಇವಾಗ ಬಾಂಡ್ ಬಂದಿದೆ, ಬಾಂಡ್ ವಿತರಣೆ ಆಗಬೇಕು. ಇವತ್ತೇನೆಂದರೆ ನಮ್ಮ ಅಧ್ಯಕ್ಷರೆಲ್ಲ ಬ್ಯುಸಿ ಇದ್ದರು, ಇವತ್ತು ಅದೇ ಬಾಂಡ್ ವಿತರಣೆ ಮಾಡೋಂಥ ಕಾರ್ಯಕ್ರಮ ಇತ್ತು. ಬಟ್ ಇವತ್ತು ಚುನಾವಣೆದು ಸ್ವಲ್ಪ ವಿಳಂಬ ಆಗಿದ್ದಕ್ಕೆ ಲೇಟ್ ಆಯಿತು ಅಂತ ಅದನ್ನೊಂದು ಬೇರೆ ದಿವಸ ಇನ್ನೊಂದು ಫಂಕ್ಷನ್ ಮಾಡಿ ಕೊಡಬೇಕು ಅಂತ ಮಾಡ್ಕೊಂಡಿದ್ದೀವಿ. ಈ ಥರ ನಮ್ಮ ಹೊಸದಾಗಿ ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಕುಮಾರ್ ಒಳ್ಳೆ ಆ್ಯಕ್ಟಿವ್ ಆಗಿ ಕೆಲಸ ಮಾಡಬೇಕು, ಕೆಲಸ ಮಾಡ್ತಾನೆ ಅಂತ ನಮಗೂ ನಂಬಿಕೆ ಇದೆ. ಅವನು ಯಾರೆಲ್ಲ ಸ್ನೇಹಜೀವಿ. ಇವತ್ತು ಅವಿರೋಧವಾಗಿ ಆಯ್ಕೆ ಆಗ್ತಾನೆ. ಯಾರು ಒಂದು ಅವನ ವಿರುದ್ಧ ಒಂದು ಅಪ್ಲಿಕೇಶನ್ ಹಾಕೋದಿಲ್ಲ. ಏನು 30 ಜನದಲ್ಲಿ ಬೇರೆದಕ್ಕೆಲ್ಲ ಕಾಂಪಿಟೇಷನ್ ಇರ್ತದೆ, ಅಲ್ಲಿ ಒಂದು ಇಲ್ಲೊಂದು ಹೆಚ್ಚಿಗೆ ಹಾಕಂತಾರೆ. ಅದೇ ಕುಮಾರ್ ವಿಚಾರಕ್ಕೆ ಬಂದಾಗ ಅವಿರೋಧವಾಗಿ ಆಯ್ಕೆ ಮಾಡಿ
ಒಂದು ಚುನಾವಣೆ ನಡೀತು. ಎಲ್ಲ ನಮ್ಮ 30 ಜನ ಸದಸ್ಯರು ಸಮ್ಮತವಾಗಿ ನನ್ನ ಅವಿರೋಧ ಆಯ್ಕೆ ಮಾಡಿದ್ದಾರೆ. ಅದು ಫಸ್ಟು ನಾನು ಧನ್ಯವಾದ ತಿಳಿಸ್ತೀನಿ ಎಲ್ಲರಿಗೂ. ಏನು ನಮ್ಮ ಪತ್ರಕರ್ತರ ಸಂಘದಲ್ಲಿ 29 ಜನ ಅವಿರೋಧ ಆಯ್ಕೆ ಮಾಡಿ ಯಾವುದೇ ರೀತಿ ಒಂದು ವಿರುದ್ಧ ಇಲ್ದಂಗೆ ಎಲ್ಲರಿಗೂ ಪ್ರೀತಿ ಇಷ್ಟ ಗಳಿಸ್ಕೊಂಡಕ್ಕೆ ಇವತ್ತು ಅವಿರೋಧ ಆಯ್ಕೆ ಮಾಡಿದ್ದಾರೆ. ಹಾಗೂ ಜಿಲ್ಲಾ ಸಂಘದವರು ಜಿಲ್ಲಾಧ್ಯಕ್ಷರು ಇರ್ಬೋದು, ಪ್ರಧಾನ ಕಾರ್ಯದರ್ಶಿ ಇರ್ಬೋದು, ಮತ್ತು ಉಪಾಧ್ಯಕ್ಷರು ಎಲ್ಲ ಚುನಾವಣೆಯನ್ನು ಒಂದು ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟು ಯಾವುದೇ ರೀತಿ ಗೊಂದಲ ಇಲ್ದಂಗೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗದಂಗೆ, ಸಮಸ್ಯೆ ಇಲ್ದಂಗೆ ನೀಟಾಗಿ ಬಗೆಹರಿಸ್ಕೊಟ್ಟಿದ್ದಾರೆ. ಮತ್ತು ಎಲ್ಲರಿಗೂ ಏನು ಇವತ್ತು ನಮ್ಮ ಅಧ್ಯಕ್ಷರಾಯಿತು, ಹೊಸ ನೂತನ ಅಧ್ಯಕ್ಷ ನಮ್ಮ ದೇವರಾಜ್ ಆಯಿತು, ನಾವಾಯಿತು, ಪ್ರಾಮಾಣಿಕವಾಗಿ ನಮ್ಮ ಮುಂದೆ ನಮ್ಮ ಏನು 30 ಜನ ಸದಸ್ಯರು.